ಬತ್ತು.
ಇಕ್ಬಿಟ್ಲು ನಮ್ಕ.
ಓ ಬತ್ತಮ್ಮ ಇಲ್ಲಿ ಕುತ್ಕೋ. ನಾನು ಊಟ ತಿನ್ನಲ್ಲ ಹೇಳಮ್ಮ, ಅದೊಂದೇ ಬಾಧೆ ಆಗಿರೋದೊಂದು.
ನಾಟಿ.
ಅಂಜು ಅವ್ರ ಮನೆಗೆ ಬಂದಿದ್ರಿ ನೋಡಿ, ಇವ್ನು ಬರೀ ಮೊಬೈಲೇ ಇಟ್ಕೊಂಡಿರ್ತಾನೆ. ಯಾ
ಮಟನ್ ಸಾಂಬಾರ್ ಮತ್ತು ಅನ್ನ, chicken sambar, chicken fry.
Same ಭಟ್ರು ನಮ್ಮ ಮನೆಗೆ ಯಾರಿದ್ರು ಭಟ್ರು ಸೇಮ್ ಭಟ್ರು ಇಲ್ಕೊ ಬಂದಿರೋದು ಇವಾಗ. ಸೇಮ್ ಸೌತೆಕಾಯಿ ಕೊಯ್ಯೋರು. ಸೇಮ್ ನಿನ್ನೆನೂ ಇದೇ ಡ್ರೆಸ್ ಅನ್ನ ನಮ್ಮ ಮನೆಗ ವಿಡಿಯೋಕ.
ಇಲ್ಲ ಇಲ್ಲ, ಚೇಂಜ್ ಇತ್ತು ಅವಾಗ, ಇವಾಗ ಚೇಂಜ್.
ಆಹಾ, ಭಾರಿ ಇದೆಯಾ ಭಟ್ರು.
ಆವಾಗೆ ಹೋಗಿದ್ ನಿಮ್ಮ ಯಾರ ಮನೆಕ ಅಂತ ಹೇಳ್ತಾಳೆ ಅವಾಗ.
Hello, welcome back to Vidhya Shree's vlog. ಇದು day two of day three of ನಮ್ಮ ಮಾರಮ್ಮನ ಜಾತ್ರೆ ಆಗಿರುತ್ತೆ. ಆ್ಯಂಡ್ ಇವತ್ತು ಬಂದು non veg ಊಟ ಆಗಿರುತ್ತೆ. ಸೊ ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ಮಮ್ಮಿ, ಅತ್ತೆ ಆ್ಯಂಡ್ ಅನಿತಕ್ಕ, ಗಗನ ಇರ್ತ ಚೆಫ್ ಆಗಿರ್ತಾರೆ ಇವತ್ತು. ಸೊ ಈ ಕಡೆ ಮಮ್ಮಿ ಚಿಕನ್ ಫ್ರೈ ಮಾಡ್ತಿದ್ದಾರೆ. ಆ್ಯಂಡ್ ಇದು ಬಂದು ಚಿಕನ್ ಕಬಾಬ್ಗೆ ಎಲ್ಲ ಎತ್ತಿಡ್ತಿದ್ದಾರೆ. ಆ್ಯಂಡ್ ಬೆಳಗ್ಗೆ ತಿಂಡಿಗೆ ಬಿರಿಯಾನಿ ಮಾಡೋ ಡಿಪಾರ್ಟ್ಮೆಂಟ್ ಬಂದು ಅತ್ತೆದಾಗಿರುತ್ತೆ. ಸೊ ಹಾಗಾಗಿ ಎಲ್ಲ ಚಿಕನ್ನೆಲ್ಲ ವಾಶ್ ಮಾಡಿ ತೆಗಿತಾ ಇದ್ದಾರೆ ಈಗ.
ಒಂಚೂರು ಹಾಕ್ಬೇಕು, ಜಾಸ್ತಿ ಬೇಡ. ನೀನು ಮೋನಿನ ಕರಿ, ಅವ್ನು ಕರೆಕ್ಟಾಗಿ ಹೇಳ್ತಾನೆ.
ನಮ್ಮ ಆಮೇಲೆ
ನನಗೆ ಚೂರು ಹಾಕ್ಬೇಕು, ಜಾಸ್ತಿ ಬೇಡ.
ಉಪ್ಪು ಕಡಿಮೆ ಇದ್ರೂ ಪರವಾಗಿಲ್ಲ, ಜಾಸ್ತಿ ಇರಬಾರ್ದು.
ಡ್ರೈ ಆಗ್ತದೆ, ಇನ್ನೂ ಒಂದ್ ಸ್ವಲ್ಪ ಡ್ರೈ ಆಗ್ಬೇಕು.
ಇಲ್ಲ, ಉಪ್ಪು ಒಂಚೂರು ಕಡಿಮೆ.
ಖಾರ ಸಾಕ?
ಖಾರ ಒಂಚೂರು ಹಾಕ್ಬೇಕನ್ಸ್ತದೆ.
ಖಾರನೂ ಹಾಕ್ಲಿ.
ನಾರ್ಮಲ್ ಆಗೈತೆ.
ಹಾ, ಸಾಕು normal.
Mummy already chicken fry ಮಾಡಿದರು ಆ್ಯಂಡ್ ಅತ್ತೆ ಈಗ ಬಿರಿಯಾನಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಟೇಸ್ಟಿಗೆ ಅಂತ ಸಹನಂಗೆ ಕೊಟ್ಟಿದ್ರು. ಅವಳಿಗೆ ಟೇಸ್ಟ್ ನೀಟಾಗಿ ಗೊತ್ತಾಗ್ಲಿಕ್ಕೆ ಹೇಳೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಮೋಹನನ್ನ ಈಗ ಕರೆದಿದ್ದೀವಿ. ಸೊ ಟೇಸ್ಟ್ ನೋಡಿ ಹೇಳ್ತಾರೆ ಹೇಗಿದೆ ಅಂತ ಹೇಳ್ಬಿಟ್ಟು. ತಟ್ಟೆಗೆ ಹಾಕ್ಕೊಟ್ಬಿಡಮ್ಮ ಲೈಟ್. Tomato bath is getting ready for vegetarians. ಯಾರು ತಿನ್ನಲ್ವೋ, ನಾನು, ಅಮ್ಮ, ಅಂಜು ಅಕ್ಕ, ಚಂದು, ಅನಿತಕ್ಕ ಅವ್ರು ಯಾರು ತಿನ್ನಲ್ಲ. ಸೊ ಅವರಿಗೆಲ್ಲ ಟೊಮೆಟೊ ಬಾತ್, ಅವರೆಕಾಳು ಹಾಕಿ ಟೊಮೆಟೊ ಬಾತ್. ಆ ಕಡೆ ಬಿರಿಯಾನಿ ರೆಡಿ ಆಗ್ತಿದೆ, ಚಿಕನ್ ಫ್ರೈ ರೆಡಿ ಆಗಿದೆ. ಸೊ ಇದೆಲ್ಲ non veg ಊಟದ ವ್ಲಾಗ್. ನೋಡು ನೋಡಿ, ಇದು ಮೊಬೈಲ್ ನೋಡ್ಕೊಂಡು ಕೂತಿದೆ. ಇವರೆಲ್ಲ ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ಹ್ಞೂ ಇವರೆಲ್ಲ ಮಟನ್ ಸಾರು ರೆಡಿ ಮಾಡ್ಕೊತಿದ್ದಾರೆ. ಅಪ್ಪ ಅವರೆಲ್ಲ ಬಂದರು. ಅಜ್ಜಿ.
ಚಚ್ಕೊಂಬಂದ್ಬಿಡೋಗಿ ಇಲ್ಲೇ ಸಿಂಕಾಗಿ ಚಚ್ಕೊಂಬಂದು.
ಏ, ನೀನೇನ್ ಹಾಕಿದ್ದವೆಲ್ಲ?
ಕೆಳಗಡೆ ಐತೆ.
ಕರ್ಕೊಂಡ್
ಬಂದೆ,
ಕರ್ಕೊಂಡೋಗು.
ಹೋಗು.
ಕಾರಿಲ್ಲ.
ನೋಡ್, ನಡ್ಕೊಂಡು ಹೋಗು, ಏನಾಗಲ್ಲ.
ವಾಟರ್ ಅದನ್ನು ಓಡಾಡ್ಕೊಂಡು ಹೋಗಲೆ.
ಇವ್ನು ಓಡಾಡಕ್ಕಾಗಲ್ಲ
ಅದನ್ನ
ನೋಡ್ದೇನೆ ಏನ್ ಹೇಳ್ತಾವ್ ನೋಡಲ್ಲ ಹೋಗಿ.
ಏನಂತೆ?
ಏ ತಾತಯ್ಯ, ಗೋವಿಂದ ಕತೆ ತಾತಯ್ಯ.
ಇಂದ ಕುಸುಮ, ಮೋನಿಕಾ ಮತ್ತೆ ಬತ್ತೇಶ್ವರಿ ಎಲ್ಲರೂ ಬಂದರು.
ಬತ್ತಮ್ಮ ಇಲ್ಲಿ.
ಆ್ಯಂಡ್ ಅನಿಲ್ ಬಾಬಾ ಕೂಡ ಬಂದರು.
ಕುತ್ಕೋ.
ಫಾರ್ the first time ಮದುವೆ ಆದಮೇಲೆ ಕುಸುಮ ನಮ್ಮ ಮನೆಗೆ ಬರ್ತಾ ಇರೋದು.
ಆಹಾ ಹಾ, ಇಬ್ರು ಏನ್ ಟ್ವಿನ್ನಿಂಗ್ ಮಾಡ್ಕೊಂಡ್ ಬಂದಿದ್ದೀರಾ?
ಚಿಂಟು, ಪ್ರಜ್ವಲ್ ಎಲ್ಲ ಬಂದಿದ್ರು. ಬಟ್ ದೀಕ್ಷಾ ಮತ್ತು ಸಿರಿ ಬರೋಕ್ಕಾಗಿಲ್ಲ. ಸಿರಿಗೆ ಎಕ್ಸಾಮ್ಸು, ದೀಕ್ಷಾ ಏನೋ ಸ್ಪೋರ್ಟ್ಸಿಗೆ ಸೇರಿಬಿಟ್ಟಿದ್ಲು ಅಂತ ಬರಲಿಲ್ಲ.
ಏ ಆ
ಆ್ಯಂಡ್ ಫಸ್ಟ್ ಬರ್ತಾನೆ ಪಾಪು ಅಳ್ತಾ ಇದೆ ಚಂದು ಎತ್ಕೊಂಡಿರೋದಕ್ಕೆ.
ಬತ್ತೇಶ್ವರಿ, ನಿನ್ ಪಾರ್ಟ್ನರ್ ಅಮ್ಮ ಅವನಿರು.
ಈ
ಆ್ಯಂಡ್ ಇಲ್ಲಿ ಗಗನ ಕಬಾಬ್ ಹಾಕ್ತಾ ಇದ್ದಾಳೆ. ಸೊ ಎಲ್ಲರೂ ಬಂದಮೇಲೆ ಬಿಸಿ ಬಿಸಿ ಹಾಕುವಂತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಆ್ಯಂಡ್ ಹಾಗೆ ಮುದ್ದೆ ಕೂಡ ಇಟ್ಟಿದ್ದಾರೆ. ಸೊ ನಮ್ಮ ಅತ್ತೆ ಎಲ್ಲ ಮುದ್ದೆಗೆ ಮಿಕ್ಸ್ ಮಾಡಿಕೊಡ್ತಾ ಇದ್ದಾರೆ. ಆ್ಯಂಡ್ ಗಗನ ಕಬಾಬ್ ಬಿಸಿ ಬಿಸಿ ಹಾಕ್ತಾ ಇದ್ದಾಳೆ. ಬಟ್ ಗಗನನೂ ಕೂಡ ತಿನ್ನಲ್ಲ ಲೈಕ್ non veg ಇವತ್ತು. ಬಟ್ ಆದ್ರೂ ಅದೇ ಸ್ಮೆಲ್ಲಲ್ಲಿ ನಾವು ಮಾಡ್ತಾ ಇದ್ದೀವಿ.
ಅವನು ಊಟ ತಿನ್ನಲ್ಲ ಹೇಳಮ್ಮ, ಅದೊಂದೇ ಬಾಧೆ ಆಗಿರೋದು ಒಂದು. ಆ ಏ ಎಷ್ಟು ಸೈಲೆಂಟ್ ಇರ್ತಾನಮ್ಮಿ ಅವಾಗ. ಒಂದೊಂದ್ಸ ಅವನೇನ ಈ ಊರಿಗೆ ಬಂದು ಹೋಗ್ಬಿಟ್ಟಾನೆ, ನಂಗೆ ಬೇಜಾರು ಆಗೋಗ್ಬಿಡ್ತದಲ್ಲೇ. ಹಾ
ಈ ಮಮ್ಮಿನೂ ಅನಿತಕ್ಕ ಸೇರಿಕೊಂಡು ಮುದ್ದೆ ಕಟ್ತಾ ಇದ್ದಾರೆ. ಇನ್ನೇನು ಊಟಕ್ಕೆ ಎಲ್ಲರೂ ಬರ್ತಾರೆ. ಸೊ ಫಸ್ಟು ಊರಿಂದ ಬಂದವ್ರಿಗೆಲ್ಲ ಊಟಕ್ಕೆ ಕೂರ್ಸೋಣ ಅಂತ ಹೇಳ್ಬಿಟ್ಟು ಕೂರ್ಸಿದೀವಿ. ಆ್ಯಂಡ್ ಚೈತನ್ಯ ಕೂಡ ಬಂದು ಜಾಯ್ನ್ ಆದ್ಲು ಊಟಕ್ಕೆ. And mutton sambar, chicken fry, kebab, biryani, ಮುದ್ದೆ, ಸಾಂಬಾರ್, ರಸಮ್, ಅನ್ನ. ಆ್ಯಂಡ್ ಹಾಗೆ ನಮ್ಮ ಮಾವನ ಫ್ರೆಂಡ್ಸ್ ಕೂಡ ಬಂದಿದ್ರು. ಪಪ್ಪ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ರು. ಅದಾಗಿದ ತಕ್ಷಣ Bhagya aunty, Bhagya aunty friend Tarun ಎಲ್ಲರೂ ಬಂದಿದ್ರು. ಸೊ ಅವ್ರದ್ದೆಲ್ಲ ಊಟ ನಡೀತಾ ಇದೆ. ಈಗ ನಮ್ಮ ಅತ್ತೆಯವರೆಲ್ಲ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಆ್ಯಂಡ್ ವೆಜ್ಜವ್ರು ನಾವು ಹಾಗೆ ಕುತ್ಕೊಂಡು ಊಟ ಮುಗಿಸ್ಕೊಂಡ್ವಿ. non veg ಹತ್ರ ಏನು ಕೂತಿಲ್ಲ. ಆ್ಯಂಡ್ ಇಲ್ಲಿ ನೋಡಿ ಪಾಪು ಜೊತೆ ಎಲ್ಲರೂ ಆಟ ಆಡ್ತಾ ಇದ್ದೀವಿ.
ಅವ್ರ ಅಮ್ಮನೂ ಅವ್ರ ಅಪ್ಪನ ಒಪ್ಬಿಟ್ರೆ ಇರ್ಬೋದು. ಆ ಹೆಸರು ಗಾಯತ್ರಿ ಅನ್ನೋದು ಅವ್ರ ಅಮ್ಮನೂ ಅವ್ರ ಅಪ್ಪನ ಒಪ್ಬಿಟ್ರೆ
ಚಾನ್ಸೇ ಇಲ್ಲ.
ನಾವದು ನಾವು ಒಪ್ಕೋಬೇಕಷ್ಟೇ ಅವನ.
ಈ ಕುಯ್ಲು ಆಮೇಲೆ ದೊಡ್ಡೋಳಾದ್ಮೇಲೆ ಅವಳೇ ಕೇಳ್ತಾಳೆ ಎಂತ ಹೆಸರು.
ಏ ನಮ್ಮ ಯೋಗ್ಯತೆ.
ನಾವ್ ಮಾಡಲ್ಲ ಅಂತ ಅದಕ್ಕೆ ಹೇಳ್ತಾ ಇದೀನಿ, ಕರ್ಕೊಂಡು ಹೋಗೋದು. ಏ ಅಮ್ಮ ಕರ್ಕೊಂಡು ಹೋಗ್ ಕುಸುಮ. ರಾತ್ರಿ ಎಲ್ಲ ಬಲೆ ರಾತ್ರಿ ಎಲ್ಲ ಬಲೆ ನೋವಿಕ್ಬಿಟ್ಲು ನಮ್ಕ.
ನಾಚಿಕೆ ಬೀಳ್ತಾವಳೆ.
ಹಾ.
ಓ ಇವನು ಬತ್ತು.
ಮಾ ಅವಳು ವಿಡಿಯೋ ಫೋಟೋ ಅಂದ್ರೆ ಬಲೆ ನೋಡ್ತಾಳೆ.
ಎಲ್ಲರೂ ಊರಿಗೆ ಹೋದ್ರು. ಆ್ಯಂಡ್ ಸಹನ ಕೂಡ ಹೋದ್ಲು, ಅಪ್ಪ ಎಲ್ಲವರು. ಮಮ್ಮಿ ಮಾತ್ರ ಉಳ್ಕೊಂಡಿದ್ರು. ಆ್ಯಂಡ್ ನೈಟು ಅಂಜು ಮನೆಯಿಂದ ನಮ್ಮ ಮನೆಗೆ ಬರ್ಬೇಕಾದ್ರೆ ಎಷ್ಟು ಜಾತ್ರೆ ಇತ್ತು ಅಂದರೆ ಲೈಕ್ ಎಷ್ಟು ಜನ ಸೇರ್ಕೊಂಡ್ಬಿಟ್ಟಿದ್ರು. ಆ್ಯಂಡ್ ಬರೋದಕ್ಕೆ ಆಲ್ಮೋಸ್ಟ್ ನಮಗೆ one and half an hour ತೊಗೊಂತು. And ಹಾಗೆ ಒಂದಷ್ಟು ಫೋಟೋಸು, ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ವಿ. ನಾವೆಲ್ಲ ಒಟ್ಟಿಗೆ ಸೇರಿದ್ವಲ್ಲ, ಸೊ ವರ್ಷ ವರ್ಷವೂ ಇದೇ ಥರ ಸೇರ್ತಾ ಇರ್ತೀವಿ. ಆ್ಯಂಡ್ ಲಾಸ್ಟ್ ಇಯರ್ ಮಾತ್ರ ಕರೆದಿರಲಿಲ್ಲ ಯಾರನ್ನೂ. ಆ್ಯಂಡ್ ಈ ಇಯರ್ ಹುಡುಗರೆಲ್ಲರೂ ಬಂದಿದ್ದು ನನಗೆ ಖುಷಿ ಆಯಿತು. ಅದರಲ್ಲೂ ವೈಶು ಮಿಸ್ ಆದ, ದೀಕ್ಷಾ ಮತ್ತು ಸಿರಿ ಮಿಸ್ ಆದ್ಲು. ಆ್ಯಂಡ್ ಹರ್ಷ ಮತ್ತು ಲಿಖಿತ್ ಕೂಡ ಮಿಸ್ ಆದ. ಅವ್ರಿಗೆಲ್ಲ ಸ್ಕೂಲು ಹಾಸ್ಟೆಲಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು ಮಿಸ್ ಆದರು. ಆ್ಯಂಡ್ ಎಷ್ಟು ಜನ ರಶ್ಶು ನೋಡಿ, ಬರೀ ಪಿ ಪಿ ಸೌಂಡ್ ಊದಿದ್ದೇ ಆಗೋಯ್ತು, ಮತ್ತು ಜಾಲಿ ಜಾಲಿ ಅಂತ ಕೇಳಿಸಿದ್ದೇ ಆಗೋಯ್ತು. ಆ್ಯಂಡ್ ಇದೆಲ್ಲ ಆಗಿದ ತಕ್ಷಣ ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾನು ಮಾರಮ್ಮಂಗೆ ಮಡ್ಲಕ್ಕಿ ಕೊಡೋದಕ್ಕೆ ಅಂತ ಹೋದೆ. ಇದು ಬಂದು ವೆಡ್ನೆಸ್ಡೇ ಲಾಗ್ ಆಗಿರುತ್ತೆ. ಸೊ ಮಾರಮ್ಮಂಗೆ ನಾನು ಮೊಗ್ಗಿನ ಜಡೆ ಎಲ್ಲ ತಂದಿದ್ದೆ. <coughs> ನಾನು ಅಂಜು ಸಾರಿ ನಾನು ಅಂಜು ಎಲ್ಲ ಒಟ್ಟಿಗೆ ತಂದಿದ್ದು. ಸೊ ಅವರು ಬೇಗ ಕೊಟ್ಟಿದ್ರು, ನಾನು ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಮಡ್ಲಕ್ಕಿ ಕ ಕೊಟ್ಟಿದ್ದು. ಆ್ಯಂಡ್ ಇವತ್ತು ಬಂದು ಅಂಜು ಮನೆಯಲ್ಲಿ non veg ಊಟ ಆಗಿರುತ್ತೆ. ಆ್ಯಂಡ್ ಮಾರಮ್ಮಂಗೆ ಅಂತೂ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಆಗಿತ್ತು ಅಂದರೆ ಸೂಪರಾಗಿ ಡೆಕೋರೇಷನ್ ಮಾಡಿದರು.
Hello, welcome back to Vidhya Shree's vlog. So ಇವತ್ತು ಡೇ ತ್ರೀ ಅಲ್ಲ, ಡೇ ತ್ರೀ ಅಲ್ಲ, ಡೇ ಫೋರ್ ಆಫ್ ಮಾರಮ್ಮನ ಜಾತ್ರೆ. ಸೊ ಡೇ ಫೋರ್ ಏನೂ ಇಲ್ಲ, ವೆಡ್ನೆಸ್ಡೇ ಇವತ್ತು. ಸೊ ಟ್ಯೂಸ್ಡೇ ಅಂಜು ಅವ್ರು ಯಾರೂ ತಿನ್ನಲ್ಲ, ಹಾಗಾಗಿ ವೆಡ್ನೆಸ್ಡೇ ಅವರು non veg ಊಟ ಮಾಡಿದ್ದಾರೆ. ಸೊ ಈಗ ಅಂಜು ಅವ್ರ ಮನೆಗೆ ಬಂದಿದ್ರಿ ನೋಡಿ, ಇವ್ನು ಬರೀ ಮೊಬೈಲೇ ಇಟ್ಕೊಂಡಿರ್ತಾನೆ, ಯಾವಾಗೂ ಮೊಬೈಲೇ.
ಅಲ್ಲ ಅಲ್ಲ ಅಲ್ಲ, ಕೇಳಿಸ್ಕೊಳ್ಳಿ, ಇವರೆಲ್ಲ ಹಂಗೆ ಮಾಡೋದು ನಾನೇನೋ ಮಾಡಿ ಏನು
ಎತ್ತಲೆ
ಹಾ, ಸೊ ಇಲ್ಲಿ
ಮಾಡಿ
ಫೋನ್ ಎಲ್ಲ.
ಬಂದಿದೀವಿ. ಸೊ ಇಲ್ಲಿ ಈಗ ಏನೇನಾಗಿದೆ ಬೆಳಗ್ಗೆ ತಿಂಡಿಗೆ ಅಂತ ತೋರಿಸ್ತೀನಿ ಬನ್ನಿ.
ಇಲ್ಲೇ ಇದೆ. ಮಟನ್ ಸಾಂಬಾರ್ ಮತ್ತು ಅನ್ನ, chicken sambar, chicken fry.
S, ಇಷ್ಟಾಗಿದೆ ಈಗ ತಿಂಡಿಗೆ. ಆ, ಇದು ಬಂದು ನೆನ್ನೆ ದೇವ್ರದ್ದು, ನಮ್ಮನೆದು, ನಾವು ಟ್ಯೂಸ್ಡೇ ತಿನ್ನಲ್ವಲ್ಲ ಹಾಗಾಗಿ. ಆ್ಯಂಡ್ ಇವಳು ಕೋಳಿ ಕುಯ್ದಿದ್ಲು ಅಂತ ಹೇಳ್ಬಿಟ್ಟು, ಸೊ ಇದು ಚಿಕನ್ ಸಾಂಬಾರು, ಈಗ ಫ್ರೆಶ್ ಆಗಿ ಮಾಡಿರುವಂಥ ಚಿಕನ್ ಫ್ರೈ ಇದು. ಸೊ ಇನ್ನೆಲ್ಲ ರೆಡಿ ಆಗ್ತಾ ಇದೆ ಹೊರಗಡೆ, ನಾವೆಲ್ಲ ಇಲ್ಲಿ ತಿಂತಾ ಇದೀವಿ. ಇವಳು ನೋಡಿ ಹೆಂಗಿದಾಳೆ.
ಹಾ.
So let start the gay vlog in Anju's home.
ಏನಮ್ಮ?
So ಇವತ್ತು ಡೇ ಫುಲ್ ಅಂಜು ಮನೆಯದಾಗಿರುತ್ತೆ non veg ಊಟದ್ದು. ಸೇಮ್ ಭಟ್ರು ನಮ್ಮ ಮನೆಗೆ ಯಾರಿದ್ರು ಭಟ್ರು ಸೇಮ್ ಭಟ್ರು ಇಲ್ಕು ಬಂದಿರೋದು ಇವಾಗ. ಸೇಮ್ ಸೌತೆಕಾಯಿ ಕೊಯ್ಯೋರು, ಸೇಮ್ ಕಬಾಬ್ ಹಾಕೋರು.
ನಾವು ಅತ್ತವ್ರೆ ಅದೇನ ಕರೀತಿ ಅದೇನೆ ಅದೇನಮ್ಮಿ ಮಾಡೋದು?
ನಿನ್ನೆನೂ ಇದೇ ಡ್ರೆಸ್ಸನಾ ನಮ್ಮ ಮನೆಗ ವಿಡಿಯೋಕ?
ಇಲ್ಲ ಇಲ್ಲ, ಚೇಂಜ್ ಇತ್ತು ಅವಾಗ, ಇವಾಗ ಚೇಂಜ್
ಆಹಾ, ಭಾರಿ ಇದೆಯಾ ಭಟ್ರು,
ಹೈಟೆಕ್ ಬಿಟ್ರು.
ಹೈಟೆಕ್ ಭಟ್ರು ಅಂತವೇ ನೋಡಿ. ಇವರೆಲ್ಲ ಪೇ ಪ್ರೇಕ್ಷಕರು, ಇವಳು ಸೇವಕಿ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಮಾಡುವ ಸೇವಕಿ.
ಸರಿ.
ಅಮ್ಮ ಇನ್ನು ರಕ್ತ ಹಂಗೆ ಅದೇ.
ಅಜ್ಜಿ ಡಿಪಾರ್ಟ್ಮೆಂಟ್ ಹಂಗಂದು
ಓಹೋ, ಕಬಾಬ್ ಕಬಾಬಮ್ಮ ಸುಸ್ತಾಗೋಗ್ಬಿಟ್ಟವಳು ಪಾಪ ಇವಳು, ಮನೆ ಮಾಡಿ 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 ಮಾಡಿ. ಹೆಂಗ್ ಕಾಣಿಸ್ತಾ ಇದೆಯಾ ಗೊತ್ತಾ ಇದ್ರಲ್ಲಿ?
ಆ್ಯಂಡ್ ಹಾಗೆ ಊಟದ ಟೈಮ್ ಕೂಡ ಆಯಿತು. ಭಾಗ್ಯ ಆಂಟಿ, ತೇಜಸ್ಸು ಮತ್ತು ನಮಗೆಲ್ಲ ಕ್ಲಾತ್ ಹೊಲ್ಕೊಡೋ ಬಾ ಟೈಲರ್ ಅಂಕಲು ಮತ್ತು ಅಂಜು ಅವ್ರ ಚಿಕ್ಕಮ್ಮ, ನೇತ್ರಕ್ಕ ಎಲ್ಲರೂ ಬಂದಿದ್ದರು. ಸೊ ಅಂಜು ಅವ್ರ ಮಾವಂದರು ಎಲ್ಲನೂ ನಿನ್ನೆನೇ ಬಂದಿದ್ದರು. ಆ್ಯಂಡ್ ನಮ್ಮ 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 ಅಮ್ಮ ಅವರ ಮಾವಂದರು ಎಲ್ಲ, ಸೋದರ ಮಾವಂದರು. ಆ್ಯಂಡ್ ಯೋಗಿತಾ ಬರೀ ಕಬಾಬೇ ತಿಂತಾಯಿದ್ಲು.
ಬರ್ತಾಳೆ. ಆವಾಗೆ ಹೋಗಿದ್ ನಿಮ್ಮ ಯಾರ ಮನೆಕ ಅಂತ ಹೇಳ್ತಾಳೆ ಅವಾಗ.
ಸ್ವಲ್ಪ
ಮಮ್ಮ ಇರ್ರಿ, ಬೆಳಗ್ಗೆ ಹೋಗಿರೋದು ನೀವು.
ದೀಪಾವಳಿಗೆ ಸೂಲ್ ಬೆಳಗ್ಗೆ ಬಂದು
ಅಲ್ಲ.
ಎಲ್ಲ ಹೊರಟೆವು. ಎಲ್ಲ send off to mummy, Mohan, ನನಗೆ ಎಲ್ಲರಿಗೂ.
ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ನಾವು ಊಟ ಮಾಡಿದ್ದು ಎಲ್ಲನೂ ಆ್ಯಂಡ್ ಯಾರ್ಯಾರು ಬಂದಿದ್ರು ಅಂತಲೂ ಕೂಡ ಜಾಸ್ತಿ ವಿಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಫೈನಲಿ ನಾವು ಕೂಡ ಎಲ್ಲ ಹೊರಟ್ವಿ, because ನಾಳಿದ್ದೇ ದೀಪಾವಳಿ ಆಗಿರೋದ್ರಿಂದ.
ಹ್ಞೂ, ಹೋಗು ಹೋಗು, ಇವಾಗ ಮನೆಗೆ ಅವ್ರ ಅವರು.
ಆ್ಯಂಡ್ ನಮ್ಮ ಮನೆಗೆ ಬಂದು ಮಮ್ಮಿ ಅರ್ಶಿನ ಕುಂಕುಮ ತೊಗೊಂಡು ಮ ಅತ್ತೆ ಸ್ಯಾರಿ ಎಲ್ಲ ತಂದಿದ್ರು.
ಹೋಗು ಹೋಗು.
ಸೊ ಅದನ್ನೆಲ್ಲ ಕೊಟ್ಟು ನಾನು, ಯೋಗಿತಾ, ಮಮ್ಮಿ, ರೋಹಿತು, ಅಜ್ಜಿ ಎಲ್ಲರೂ ಊರಿಗೆ ಹೊರಟಿದ್ದೀವಿ.
ಹ್ಞೂ, ಮಧ್ಯಾಹ್ನ ಊಟಕ್ಕೆ ಬಂದು ಹೋದ್ರು.
ಸೊ ಇನ್ನೇನಿದ್ರು ವ್ಲಾಗ್ಸ್ ಎಲ್ಲ ಊರಲ್ಲಿ ಊರಲ್ಲಿರೋದು ವ್ಲಾಗ್ಸ್ ಬರುತ್ತೆ. So thank you for watching this vlog. Lots of love. ನಿಮಗೂ ಕೂಡ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಏ, ಅದು ರಿಯಲ್ ರೋಸ್ ಅಲ್ಲ ಕಣೆ.
ಗ್ಲಾಸ್ ಚಿಕನ್
ಹ್ಮ್.
ಮಾಡ್ತಾರೆ. ಜಾತ್ರೆ ಮುಟ್ಕೊಂಡ್ರೆ ಏನು?